Welcome back to Happy Kutumba Vlogs. ನಾನು ಈ ಮನೆ ಟೂರನ್ನು ಎಷ್ಟೋ ಸಲ ಮಾಡಬೇಕಂತ ಅಂದ್ಕೋತಾ ಇದ್ದೆ, ಆಗಿರಲಿಲ್ಲ. ಇವತ್ತು ಫುಲ್ ಮೆಸ್ಸಿ ಆಗಿರುವಂಥ ಒಂದು ಹೋಮ್ ಟೂರನ್ನು ನಿಮಗೆ ಕೊಡ್ತೀನಿ. ಇದು ನಮ್ಮ ರೆಂಟೆಡ್ ಹೋಮ್. ನಾವು ಇಲ್ಲಿಂದ ನಾಡಿದ್ದು ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ಬಿಫೋರ್ that ಒಂದು ಹೋಮ್ ಟೂರನ್ನು ಕೊಡೋಣ ಅಂತ. ಹೀಗೆ ಈ ಕಡೆ ಸ್ವಲ್ಪ ಜಾಗ ಇದೆ ಹೀಗೆ ಫ್ರಂಟಲ್ಲಿ. ಈ ಕಡೆ ಒಂದು ಫ್ಲೋರಲ್ಲಿ ನಾಲ್ಕು ಮನೆ ಇತ್ತು ಇಲ್ಲಿ. ಹೀಗೆ ಎಂಟರ್ ಆಗಿದ್ದೆ. ಈ ಕಡೆ ಒಂದು ಚಿಕ್ಕದಾದಂಥ ಮಂಚ ದಿವಾನ್ ಅಂತ ಹೇಳ್ಬೋದು, TV. ಅಲ್ಲಿ ಒಂದು ಸಿಂಗಲ್ ಸೋಫಾ ಇದೆ. ಅದು ಆ್ಯಕ್ಚುಲಿ ಇಲ್ಲಿ ಇರ್ತಾ ಇತ್ತು, ಬಟ್ ಯಾರೂ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಅಲ್ಲಿ ಬೇಕಾದಾಗ ಈ ಕಡೆ ಶಿಫ್ಟ್ ಮಾಡ್ಕೋತೀವಿ. ಇಲ್ಲಿ ಒಂದು 3 ಸೀಟರ್ ಸೋಫಾ ಹಾಕಿದ್ದೀವಿ. ಇಲ್ಲಿ UPS ಇದೆ, ಅದರ ಪಕ್ಕ ಸಿಲಿಂಡ್ರನ್ನು ಇಟ್ಕೊತೀವಿ. ಯಾಕೆಂದರೆ ಇಲ್ಲಿ ಕೆಳಗಡೆ ಇರುವಂಥ ಫೆಸಿಲಿಟಿ ಇಲ್ಲ, ಮನೆಯೊಳಗೆ ಇಟ್ಕೋಬೇಕು. ಇನ್ನು ಅದು ಗಾಳಿ ಹೋಗೋದಕ್ಕೆ, ಬೆಳಕು ಹೋಗೋದಕ್ಕೆ ಅಂತ ಮಾಡಿರೋದಂತೆ ಅಂತ ಹೇಳಿದ್ದು. ಅದೆಷ್ಟು ಗಾಳಿ ಬೆಳಕು ಹೋಗುತ್ತೋ ನಮ್ಗೆ ಗೊತ್ತಿಲ್ಲ, ಯಾಕೆಂದ್ರೆ ನಮಗದು ಇನ್ನೂ ಉಪಯೋಗ ಆಗಿದೆ ಅಂತ ಅನಿಸಿಲ್ಲ ಈ 3.5 ಇಯರ್ಸ್ ಹೋದರು. ಹೀಗೆ ಬಂದರೆ ಇದು ಅಡುಗೆ ಮನೆ ಫುಲ್ಲು ಹರಡ್ಕೊಂಡಿದೆ. ಯಾಕೆ ಅಂದರೆ ನಾವು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಇಲ್ಲಿ ಫ್ರಿಜ್ ಇದೆ. ಈ ಕಡೆ ಎಲ್ಲ ರ್ಯಾಕು ಸುಮಾರಾಗಿ ಖಾಲಿಯಾಗಿದೆ, ಎಲ್ಲ ಕೆಳಗಡೆ ಇಳಿದಿದೆ. ಇಲ್ಲೆಲ್ಲ ಫುಲ್ ಮೆಸ್, ಫುಲ್ ಹರಡ್ಕೊಂಡಿದೆ. ಇದು ಕಿಚನ್ನು. ಹೀಗೆ ಮತ್ತೇನಿಲ್ಲ, ಗ್ಯಾಸ್ ಸ್ಟವ್ ಒಂದು ಇಟ್ಕೊಂಡಿದ್ದೆ, ಮತ್ತೆಲ್ಲ ಪ್ಯಾಕ್ ಆಗಿಬಿಟ್ಟಿದೆ. ಇಲ್ಲಿ ಒಂದು ಸ್ಟಡಿ ಟೇಬಲ್ಲು, ಇದು ಪೂಜಾ ರೂಮು. ಹಾಗೆ ಬಂದರೆ ಇಷ್ಟೇ ಹಾಕಿರೋದು ಪೂಜಾ ರೂಮಿಗೆ, ನಾನು ಇನ್ನೂ ಇದು ಮಾಡಿಲ್ಲ, ಇನ್ನೂ ಇದೆ. ಅಲ್ಲಿ ನಾನು ಹೇಳಿಲ್ವ ಅದು ಬೆಳಕು ಬರೋದಕ್ಕೆ ಅಂತ ಅದು ಮಾಡಿರೋದು ಅಂತ ಹೇಳಿರೋದು, ಬಟ್ ಎಲ್ಲಿಂದ ಬೆಳಕು ಬರುತ್ತೆ ಗೊತ್ತಿಲ್ಲ. ಇನ್ನು ಹಾಗೆ ನೀವು ಅಲ್ಲಿ ನೋಡಿದ್ರೆ ಅಲ್ಲಿ ಮೇಲೊಂದಿದೆ, ಅದರಿಂದ ಬೆಳಕು ಗಾಳಿ ಬರುತ್ತಂತೆ. ಯಾವುದೇ ರೀತಿ ಇಲ್ಲಿ ಗಾಳಿ ಇಲ್ಲ. ಇಲ್ಲಿ ತಮ್ಮ ಮಲಗ್ತಾ ಇದ್ದ, ಸಿಂಗಲ್ ಬೆಡ್ ತಮ್ಮ ಮಲಗೋದಿತ್ತು. ಬಟ್ ಈಗ ಅವನು ಬೇರೆ ಕಡೆ ಹೋಗ್ತಾ ಇದ್ದಾನೆ, ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಕಬೋರ್ಡ್ ಇದೆ. ಹಾಗೆ ಇಲ್ಲಿ ನಾವೊಂದು ಸೊಲಿಮದ್ದು ಬಟ್ಟೆಯಿಂದ ಮಾಡಿರುವಂಥ ಕಬೋರ್ಡ್ ಟೈಪು, ಅಂದರೆ ಬಟ್ಟೆಯನ್ನು ಅರೇಂಜ್ ಮಾಡುವಂಥ ಇದು ಬರುತ್ತೆ, ಅದನ್ನು ಇಟ್ಕೊಂಡಿದ್ವಿ. ಬಟ್ ಈಗ ಅದನ್ನು ತೆಗೆದು ಎಲ್ಲವನ್ನು ಪ್ಯಾಕ್ ಮಾಡಿದ್ದೀವಿ. ಇಲ್ಲೂ ಕೂಡ ಸಜ್ಜ ಇದೆ, ಫುಲ್ಲು ಸ್ವಲ್ಪ ಸ್ವಲ್ಪ ಇದೆ, ಎಲ್ಲ ಇದೆ. ಇಲ್ಲಿ ಇಳ್ಕೊಂಡಿದೆ, ಇಲ್ಲೆಲ್ಲ ಪ್ಯಾಕ್ ಮಾಡಿದ್ದೀವಿ. ಒಂದಿಷ್ಟು ಡಿಕ್ಲಟರ್ ಆಗಿದೆ, ಇಲ್ಲೆಲ್ಲ ಎಸೆಯುವಂಥದ್ದು ಸುಮಾರು ಎಸೆದಿದ್ದೀವಿ. ಇಲ್ಲಿ ಒಂದಿಷ್ಟು ಹಾಗೆ ಇದೆ, ಈಗ ತೆಗಿಬೇಕು. ಇದು ಹೀಗೆ. ಇಲ್ಲಿ ವಾಷಿಂಗ್ ಮೆಷಿನ್ನು. ಇನ್ನು ಬಂದುಬಿಟ್ರೆ ಇದು ಬಾತ್ರೂಮು. ಇಲ್ಲಿ ಗೀಸರ್ ಇದ್ದಿರಲಿಲ್ಲ, ಸೊ ನಾವು ಜಸ್ಟ್ ವಾಶ್ ಇದಕ್ಕೂ ಕೈ ತೊಳೆಯೋದಕ್ಕೆ ಇದಕ್ಕಷ್ಟೇ ಯೂಸ್ ಮಾಡ್ತಾ ಇರುವಂಥದ್ದು, ಮತ್ತೇನು ಯೂಸ್ ಮಾಡಿಲ್ಲ. ಇನ್ನೂ ಒಂದು ಹೇಳಬೇಕಂದ್ರೆ, ಅಲ್ಲಿ ಸರ್ಫ್ ಎಕ್ಸೆಲ್ ಹಿಂದ್ಗಡೆ ನಿಮಗೇನು ಬೆಳಕು ಕಾಣುತ್ತೋ ಅಲ್ಲಿ ಒಂದು ಚಿಕ್ಕದಾದ ವಿಂಡೋ ಕೊಟ್ಟಿದ್ದಾರೆ. ಅದರಿಂದ ಇಲ್ಲಿ ಬಂದು ಇಲ್ಲಿ ರ್ಯಾಕ್ ಮೇಲ್ಗಡೆ ನಾವು ವಾಷಿಂಗ್ ಮೆಷಿನ್ನ ಕವರನ್ನು ಇಟ್ಟಿದ್ವಿ. ಏನು ಕಾರ್ಡ್ಬೋರ್ಡ್ ಶೀಟಲ್ಲಿ ಬರುತ್ತಲ್ಲ, ಅದು ಶಿಫ್ಟಿಂಗಿಗೆ ಬೇಕಾಗುತ್ತೆ ಅಂತ. ಅದಕ್ಕೆ ಹಿಂದ್ಗಡೆ ಅಂದರೆ ಏನು ಬಟ್ಟೆಗಳನ್ನು, ಯಾವ ರೀತಿ ಬಟ್ಟೆ ಅಂದರೆ, ಈಗ ಗಾಡಿಯನ್ನೆಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಆ ರೀತಿ ಬಟ್ಟೆಯನ್ನು ತಂದು ಹಾಕ್ಕೊಂಡು ಅಲ್ಲಿ ಎರಡು ಮರಿಯನ್ನು ಹಾಕಿತ್ತು. ಬಟ್ ಅದು ಕಣ್ಣನ್ನು ಓಪನ್ ಮಾಡೋದಕ್ಕೂ ಮೊದಲು ನಮಗೆ ಗೊತ್ತಾಗಿ ಮೊನ್ನೆ ಅದನ್ನು ತೆಗೆದಿದ್ದೀವಿ. ಅಂದರೆ ನಾವು ಅಲ್ಲೆಲ್ಲ ಕ್ಲೀನ್ ಮಾಡುವಾಗ ಸಿಕ್ತು. ಗೊತ್ತಿಲ್ಲಪ್ಪ ಯಾವ ರೀತಿ ಯಾರೇ ಮನೆ ಕೊಟ್ಟು ಹೋದರೆ ಒಂದು ಸಜ್ಜ ಇಟ್ಕೊಂಡ್ರೆ ಡೈರೆಕ್ಟಾಗಿ ಕಿಟಕಿಯನ್ನು ಕೊಡಬೇಡಿ. ನಮ್ಮ ಅನುಭವ ಇದು. ಇದು ನಮ್ಮ ಬೆಡ್ರೂಮ್. ಸಮೃದ್ಧಿ ಮಲಗಿದ್ದಾಳೆ. ಫುಲ್ ಎಲ್ಲ ಟಾಯ್ಸ್ ಇಟ್ಟಿದ್ದಾಳೆ. ಇಲ್ಲೂ ಕೂಡ ಅಷ್ಟೇ, ತುಂಬಾ ತೆಗೆದಿದ್ದೀವಿ, ಸ್ವಲ್ಪ ಸ್ವಲ್ಪ ಇದೆ. ಇದು ನಮ್ಮ ಮನೆಯವ್ರದ್ದು ವರ್ಕ್ ಸ್ಟೇಷನ್ನು, ಅಲ್ಲೂ ಕೂಡ ತುಂಬಿದೆ. ಈ ಕಡೆ ಬಂದರೆ ಪ್ರಿಂಟರು, ಓವನ್ನು ಎಲ್ಲ ಇದೆ. ಇಲ್ಲಿ ಇನ್ನೊಂದು ವಾಶ್ರೂಮ್ ಇದೆ. ನಮ್ಮ ಮನೆಯವ್ರಿಗೆ ಗಾಳಿ ಬೆಳಕು ಬೇಕಾಗುತ್ತೆ, ಅದಕ್ಕೋಸ್ಕರ ಅವರು ಇಲ್ಲೇ ಕೂತಿದ್ದಾರೆ. ಸೊ ಅವರಿಗೆ ನಮ್ಮ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಯಾಕೆಂದರೆ ಬೆಡ್ ಇಲ್ಲೇ ಇರೋದ್ರಿಂದ. ಮೊದಲು ಈ ರೂಮಲ್ಲಿ ಕೂತ್ಕೊಂಡ್ರು, ಬಟ್ 1 ಮಂತ್ ವರ್ಕ್ ಮಾಡಿದಾರೋ ಇಲ್ವೋ, ಅವ್ರ ಹತ್ರ ಆಗಿಲ್ಲ ವರ್ಕ್ ಮಾಡೋದಕ್ಕೆ, ಗಾಳಿ ಬೆಳಕು ಇಲ್ಲದೆ ವರ್ಕ್ ಮಾಡೋದಕ್ಕೆ ಆಗಲ್ಲ ಅಂತ ಶಿಫ್ಟ್ ಆಗಿಬಿಟ್ರು ಅಲ್ಲಿಗೆ. ನಾನು ಸಮೃದ್ಧಿ ಹುಟ್ಟಿದಾಗ 1.5 ತಿಂಗಳು ಊರಲ್ಲಿದ್ದೆ. ಆ ಟೈಮಲ್ಲಿ ಇಲ್ಲಿ ಹಾಲಲ್ಲಿ ಇಲ್ಲಿ ಹಾಕ್ಕೊಂಡು ಕೂತ್ಕೊಂಡಿದ್ರು, ಯಾಕೆಂದರೆ ಯಾರಾದರೂ ಬಂದು ಬೆಲ್ ಮಾಡಿದರೆ ಏನು ಮಾಡಿದರು ಗೊತ್ತಾಗುತ್ತೆ ತಾನು ಇಲ್ಲೇ ಇರ್ತೀನಿ ಅಂತ. ಇದೇ ನಮ್ಮ
Rental home tour.
Front ಡೋರನ್ನು ಈ ಕಡೆ ಎಂಟ್ರಾದರೆ ಆ ಕಡೆ ತೆಂಗಿನ ಮರ ಇದೆ ನೋಡಿ. ಯಾವುದೇ ರೀತಿ ಅದಕ್ಕೆ ಏನನ್ನು ಕೂಡ ಹಾಕಲ್ಲ, ಹಾಗಾಗಿ ಅದರ ಇದು ಬೆಳೆ ಕೂಡ ಚೆನ್ನಾಗಿ ಬರಲ್ಲ. ಇಲ್ಲಿ ಎಲ್ಲ ಗಿಡಗಳನ್ನು ಇಟ್ಟಿದ್ವಿ. ತುಳಸಿ ಗಿಡ 15 ಡೇಸ್ ಇರುತ್ತೆ ಇಲ್ಲಿ ಅಷ್ಟೇ, ಯಾಕೆಂದರೆ ಇಲ್ಲಿ ಸನ್ಲೈಟ್ ಬರಲ್ಲ. ಆ ಕಡೆ ಅಪಾರ್ಟ್ಮೆಂಟ್ ಇದೆ, ಈ ಕಡೆ ಮರ. ಈಗ ತುಂಬ ತೆಂಗಿನ ಗಿಡಗಳನ್ನು ತೆಗೆದಿದ್ದಾರೆ, ಮೊದಲು ಹಾಗಿರಲಿಲ್ಲ, ಬೆಳಕೆ ಬರ್ತಾ ಇರಲಿಲ್ಲ ಇಲ್ಲಿ. ನಮಗೆ ಹಾಲಿಗೆ ಲೈಟ್ ಇಲ್ಲದಾದರೆ ಫುಲ್ ಇದು ಡೋರ್ ಕ್ಲೋಸ್ ಇದ್ದರೆ, ಯಾಕೆಂದರೆ ಸೊಳ್ಳೆಗಳು ತುಂಬ ಇದೆ, ಕತ್ತಲಾಗತ್ತೆ, ಫುಲ್ ಕತ್ತಲೆ ಇರುತ್ತೆ. ಹಾಗಾಗಿ ಹಾಲಿಗೆ ನೀವು ಎಷ್ಟೊತ್ತು ಇರ್ತೀರ ಅಷ್ಟೊತ್ತು ಲೈಟನ್ನು ಹಾಕ್ಕೊಂಡಿರಲೇಬೇಕಾಗತ್ತೆ.
ಇದೇ ನಮ್ಮ ರೆಂಟೆಡ್ ಹೌಸ್ ಆಗಿದೆ ಈಗ. ಅಂದರೆ
ಇದೇ ನಮ್ಮ ರೆಂಟೆಡ್ ಹೌಸು. ಇದು ನಾನು ಮದುವೆ ಆದ ನಂತರ ನಾಲ್ಕನೇ ಮನೆ, ಈಗ ಹೋಗ್ತಾ ಇರೋದು ಐದನೇ ಮನೆ. ಸಮ್ಟೈಮ್ಸ್ ಏನು ಮಾಡೋಕ್ಕಾಗಲ್ಲ. ಸೊ ಫ್ಯೂಚರ್ಲಿ ನಾನು ಸ್ವಂತ ಮನೆಗೆ ಹೋದ ನಂತರ ಆದರೂ ಶಿಫ್ಟಿಂಗ್ ಇದು ಮುಗಿಯುತ್ತೆ ಅಂತ ಒಂದು ಆಸೆ. ಸ್ವಂತ ಮನೆ ಹೋಗೋದು ಕೂಡ ಟೈಮ್ ಬೇಕಾಗತ್ತೆ. ಕಾಲ ಕೂಡಿ ಬರಬೇಕಂತ ಹೇಳ್ತೀವಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಹಾಗೇನೆ ಟೈಮ್ ಬೇಕು. It will take little time. ಹೀಗಿದೆ. ನಾನು ತುಂಬ ಮನೆಯೆಲ್ಲ ಅಲ್ಲಿ ಅದಿಟ್ಟು ಇಲ್ಲಿ ಇದಿಟ್ಟು ಡೆಕೋರೇಟ್ ಮಾಡುವಂಥ ಇವಳು ನಾನಲ್ಲ. ಮೊದಲಿಗೆ ಸ್ವಲ್ಪ ಅಲ್ಲಿ ಇಲ್ಲಿ ಏನಾದರೂ ಇಡ್ತಾ ಇದ್ದೆ. ಈಗ ಮಕ್ಕಳು ಇದು ಆದ ನಂತರ ಅಂತೂ ನಾನು ಏನೂ ಇಡ್ತಾ ಇಲ್ಲ. ಯಾಕೆಂದರೆ ಸಮೃದ್ಧಿ ಎಷ್ಟು ಕಿಲಾಡಿ ಇನ್ನೊಬ್ಬರಿಲ್ಲ, ಸಮರ್ಥ ಕೂಡ ಅಷ್ಟೇ. ನಾನು ಸ್ವಲ್ಪ ಆಚೆ ಹೋದರೆ ಈಚೆ ಏನಾದರೂ ಮಾಡಿರ್ತಾನೆ, ಅದಕ್ಕೋಸ್ಕರ. ಬಟ್ ಈಗ ನಾವು ಹೋಗ್ತಾ ಇರುವಂಥ ಮನೆಯಲ್ಲಿ ಯುಟಿಲಿಟಿ ಇದೆ ಮತ್ತು ಎರಡು ಬಾಲ್ಕನಿ ಇದೆ. ಆ ಬಾಲ್ಕನಿಗೆಲ್ಲ ಗ್ರಿಲ್ ಹಾಕಿ ಹೀಗೆ ಇದು ಮಾಡಿದ್ದಾರೆ. ಸೊ ಅಲ್ಲಿ ಪಾಟ್ ಇಡುವ ಹಾಗೆ ವ್ಯವಸ್ಥೆ ಮಾಡಿದ್ದಾರೆ. ಸೊ ಗಿಡಗಳನ್ನು ಅಲ್ಲಿ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಹಾಗಾಗಿ ಗಿಡಗಳನ್ನು ಬೆಳೆಸುವಂತಹ ಒಂದು ಉಮೇದಿ ಸದ್ಯಕ್ಕಂತೂ ಇದೆ. ಸಮರ್ಥ ಸಮೃದ್ಧಿ ಕೂಡ ಹೇಳಿದ್ದೀನಿ ಗಿಡಗಳನ್ನು ಬೆಳೆಸೋಣ ಅಂತ. Let's see time ಹೇಗೆ ಸಿಗುತ್ತೆ ಏನಂತ. ಯಾಕೆಂದರೆ ಜೂನಿಂದ ಸಮೃದ್ಧಿ ಕೂಡ ಸ್ಕೂಲಿಗೆ ಹೋಗ್ತಾಳೆ. ಸಮರ್ಥ ICSEಯಿಂದ CBSEಗೆ ಚೇಂಜ್ ಆಗ್ತಾ ಇದ್ದಾನೆ. ಸೊ ಅವನಿಗೆ ಇಲ್ಲಿವರೆಗೆ ಹಿಂದಿ ಇದ್ದಿರಲಿಲ್ಲ, ಕನ್ನಡ ತಗೊಂಡಿದ್ದ. ಕನ್ನಡ ಕೂಡ ಬೇಸಿಕ್ ಅಷ್ಟೇ ಇಲ್ಲಿ ಟೀಚ್ ಮಾಡಿರುವಂಥದ್ದು. ಬಟ್ ಅಲ್ಲಿ ನೋಡಿದರೆ ಟಿಪ್ಪಣಿ ಬರೆಯೋದು ಆ ರೀತಿಯದ್ದೆಲ್ಲ ಅವನು ಇಂಟರ್ವ್ಯೂ ಹೋದಾಗೆ ಫೇಸ್ ಮಾಡಿದ್ದಾನೆ, ಅದೆಲ್ಲ ಇದೆ. ಸೊ ಅವನು ಕನ್ನಡವನ್ನು ಕೂಡ ಜಾಸ್ತಿ ಕಲಿಬೇಕು, ಜೊತೆಯಲ್ಲಿ ಹಿಂದಿಯನ್ನು ಸ್ಟಾರ್ಟಿಂಗಿಂದ ಇಲ್ಲಿವರೆಗೆ ಎಷ್ಟು ಟೀಚ್ ಮಾಡಿದ್ದಾರೆ ಗೊತ್ತಿಲ್ಲ. ಯಾರತ್ತಾದರೂ ಬುಕ್ ತಗೊಂಡು ಅದಷ್ಟನ್ನು ಅವನು ಸ್ವಲ್ಪ ಆದರೂ ಕಲ್ತಿರಲೇಬೇಕು. ಅಷ್ಟಿದೆ ಕೆಲಸ. ಸಮೃದ್ಧಿ ಪ್ರಿ KG ಹೋಗ್ತಾಳೆ. ಬಟ್ ಅವಳು 1 2 3 ಎಲ್ಲ ಹೇಳ್ತಾಳೆ, ABCDನೂ ಓಕೆ, ಐಡೆಂಟಿಫೈ ಎಲ್ಲ ಮಾಡ್ತಾಳೆ, ಕಲರ್ಸ್ ಐಡೆಂಟಿಫೈ ಮಾಡ್ತಾಳೆ. ನಾವು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ಯಾಕೆಂದರೆ ಸ್ಕೂಲಿಗೆ ಹೋದ ನಂತರ ಅವಳು ಆಟೋಮೆಟಿಕ್ಕಾಗಿ ಕಲಿತಾಳೆ. ಸೊ ಈಗ ಅವಳು ಫುಲ್ ಅವಳ ಬಾಲ್ಯವನ್ನು ಎಂಜಾಯ್ ಮಾಡಲಿ ಅಂತ ಬಿಟ್ಟಿದ್ದೀವಿ. ಎಂಜಾಯ್ ಮಾಡ್ತಾ ಇದ್ದಾಳೆ. ಕಿಲಾಡಿ ಅಷ್ಟೇ ಮಾಡ್ತಾಳೆ, ತುಂಬ ಅಂದರೆ ತುಂಬ ಕಿಲಾಡಿ. ಹೋಪ್ಫುಲಿ ಹೊಸ ಮನೆಗೆ ಹೋದ ನಂತರ ಮತ್ತೊಂದು ರೀತಿಯ ಲೈಫ್ ಸ್ಟಾರ್ಟ್ ಆಗುತ್ತೆ. ಫುಲ್ ಬ್ಯುಸಿ ಲೈಫ್ ಅಂತ ಹೇಳ್ಬೋದು. ಕೆಲವೊಮ್ಮೆ ಹೆಕ್ಟಿಕ್ ಕೂಡ ಆಗ್ಬೋದು, ಬಟ್ ಆ ರೀತಿ ಲೈಫೇ ನಮ್ಮನ್ನು ನೆಗೆಟಿವ್ ಥಿಂಕಿಂಗಿಂದ ದೂರ ಮಾಡುವಂಥದ್ದು. ಸೊ ಏನೇ ಇದ್ರೂ ಒಂದು ಖುಷಿ ಇರುತ್ತೆ ಅಲ್ಲಿ, ಏನೋ ಒಂದು ಒಳ್ಳೆಯ ಇದಕ್ಕೋಸ್ಕರ ನಾವು ಮೂವ್ ಆಗ್ತಾಯಿದ್ದೀವಿ.
ಆ ಖುಷಿಯಿಂದನೇ ಮೂವ್ ಆಗಬೇಕು. ಯಾಕೆಂದರೆ ಈ ಮನೆಯಲ್ಲಿ ನಮ್ಮದು ತುಂಬ ಅಂದರೆ ತುಂಬಾ ಮೆಮೊರೀಸ್ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಕೊರೋನಾ ಟೈಮಲ್ಲಿ ಸಮೃದ್ಧಿ ಹುಟ್ಟಿದ್ದು. ಸಮೃದ್ಧಿ ಹುಟ್ಟಿ ಅವಳು ಫಸ್ಟ್ ಬಂದಿದ್ದೆ ಈ ಮನೆಗೆ. ಸಮರ್ಥ ನನಗೆ ಅವಳಿಗೆ 6 ವರ್ಷ ಡಿಫ್ರೆನ್ಸ್ ಇದೆ. ಸಮರ್ಥ ಅಳ್ತಾ ಬಂದಿದ್ದ, ಯಾಕೆಂದರೆ ಅಮ್ಮ ಅವಳ ಕಾಲ ಮೇಲೆ ಸಮೃದ್ಧಿ ಮಲಗಿಸ್ತಾ ಕೂತಾಳೆ, ನನಗೆ ಜಾಗ ಇಲ್ಲ ಅಂತ. ಆಗ ಅನಿಸ್ತಾ ಇತ್ತು, ಅಯ್ಯೋ ದೇವ, ಯಾಕಾದರೂ ಎರಡನೇ ಮಗು. ಆದರೆ ಕೊರೋನಾ ಟೈಮಲ್ಲಿ ನಾವು ನೋಡಿದ್ವಿ ಸಮರ್ಥ ಫೀಲಿಂಗ್ ಅಲೋನ್ ಅಂತ, ಅಮ್ಮ ನನಗೂ ಒಬ್ಬರು ಇರಬೇಕಿತ್ತಮ್ಮ, ತಮ್ಮನೋ ತಂಗಿನೋ ಅಂತ. ಆ ಕೊರೋನಾ ನಮ್ಗೆ ಕಲಿಸಿದ್ದು ಎರಡನೇ ಮಗು ಅವಶ್ಯಕ ಅನ್ನೋದನ್ನು. ಯಾಕೆಂದರೆ ಒಂದೇ ಮಗು ಇದ್ದರೆ ಅವಳು ಒಬ್ಬಂಟಿಯಾಗೇ ಬೆಳೆಯುತ್ತೆ. ಅದನ್ನು ನಾವು ಫೇಸ್ ಮಾಡಿದಾಗಷ್ಟೇ ಗೊತ್ತಾಗುತ್ತೆ. ಯಾಕೆಂದರೆ ನಮಗೆ ಟಿಲ್ ಕೊರೋನಾದವರೆಗೆ ನಮ್ಗೆ ಆ ರೀತಿ ಸಮರ್ಥನಿಗೆ ಕೂಡ ಅನುಭವ ಆಗಿರಲಿಲ್ಲ. ಯಾಕೆಂದರೆ ಹೊರಗಡೆ ಸುತ್ತಾ ಇದ್ವಿ, ಎಲ್ಲಿ ಹೋಗ್ತಾ ಇದ್ವಿ, ಎಲ್ಲಿ ಬರ್ತಾ ಇದ್ವಿ. ಬಟ್ ಕೊರೋನಾದಲ್ಲಿ ಯಾವಾಗ ನಾವು ಮನೇಲಿ ಉಳಿದ್ವೋ ಆಗ ಬಾಂಧವ್ಯದ ಅರಿವು ಬಂತು ಅವನಿಗೂ, ಅಮ್ಮ ನನಗೆ ಯಾರೂ ಇಲ್ಲಮ್ಮ ಅಂತ. ಬಟ್ ನಮಗೂ ಕೂಡ ಯೋಚನೆ ಆಯಿತು, ನಮ್ಮ ನಂತರ ಸಮರ್ಥನಿಗೆ ಅವನ ಓನ್ ಅಂತ ಯಾರಿರ್ತಾರೆ, ಯಾರೂ ಇಲ್ಲ. ನಾವೆಲ್ಲ ಚಿಕ್ಕ ಫ್ಯಾಮಿಲಿ ಚೊಕ್ಕ ಫ್ಯಾಮಿಲಿ ಅಂತ ಒಂದೇ ಮಗು ಸಾಕಂತ ಡಿಸೈಡ್ ಮಾಡಿ ಇದ್ದು ಹೌದು ಮೊದಲೇ. ಆದರೆ ಬಾಂಧವ್ಯದ ಅರಿವಾದಾಗ, ಇದಾದಾಗ ಇನ್ನೊಬ್ಬರು ಅಂದರೆ ಜೊತೆಗಿರಬೇಕು ಅನ್ನೋ ಇದು ಬಂದಾಗ ಸಮೃದ್ಧಿ ಈಗ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತಾರೆ. ಬಟ್ 100% ಸಮರ್ಥ ನನಗಿನ್ನೂ ರೂಢಿಯಾಗಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಶೇರ್ ಮಾಡ್ಕೊಳ್ಳೋದು, ಅವನು ಮೊದಲಿಂದ ಒಂದು 6 ಇಯರ್ಸ್ ಅವನಿಗೆ ಯಾವುದೇ ರೀತಿ ಬೇರೊಬ್ರಿಗೆ ಕೊಡು ಅದನ್ನು ಅದು ಬೇಕು ಅಂತ ಹೇಳಿದವರಿಲ್ಲ. ಅವನೇ ಎಲ್ಲ ಅವನಿಗೆ ಎಲ್ಲ ಅವನೇ ಆಡ್ಕೋತಾ ಇದ್ದ, ಅವನಿಗೆ ಬಂದಂತೆ ಮನಸ್ಸಿಗೆ ಬಂದಂತೆ. ಮತ್ತು ಸಮೃದ್ಧಿ ತುಂಬ ಕಿಲಾಡಿ, ಅವನಿಗೆ ಸೈನ್ಸ್ ತುಂಬ ಇಷ್ಟ. ಸೊ ಆ ರೀತಿ ಅಂತ ಕೆಲವೊಂದು ಕಿಟ್ಗಳೆಲ್ಲ ಬರುತ್ತೆ, ಅದನ್ನೆಲ್ಲ ತಂದು ಆಟ ಆಡ್ಕೋತಾನೆ. ಬಟ್ ಇವಳು ಅದನ್ನೆಲ್ಲ ಎತ್ತು ಬಿಸಾಡಿ ಹಾಳು ಮಾಡ್ತಾಳೆ. ಸೊ ಕೆಲವೊಮ್ಮೆ ಕೂಗಾಟ ಹಾರಾಟ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಅಯ್ಯೋ ಅಬ್ಬೋ ಸಾಕೋ ಸಾಕು ಎರಡು ಮಕ್ಕಳು ಅನಿಸುತ್ತೆ. ಬಟ್ ಅವರಿಬ್ಬರು ಖುಷಿಯಿಂದ ಆಟ ಆಡುವಾಗ ಖುಷಿ, ತುಂಬ ಖುಷಿಯಾಗುತ್ತೆ. ಅದು ಸಮೃದ್ಧಿ ಹೇಗೆ ಅಂದರೆ ಅವಳು ಎಷ್ಟೇ ಕಿಲಾಡಿ ಮಾಡ್ಬೋದು, ಇದು ಮಾಡ್ಬೋದು, ಅಣ್ಣನಿಗೆ ತ್ರಾಸು ಕೊಡ್ಬೋದು. ಆದರೆ ಬೇರೆಯವರು ಅಣ್ಣನಿಗೆ ತ್ರಾಸು ಕೊಡೋಕೆ ಬಂದಾಗ ಬೇರೆಯವರು ಯಾರು ಕೂಡ ಅವಳ ಅಣ್ಣನಿಗೆ ಏನೂ ಮಾಡಬಾರ್ದು. ಅದು ಅವಳಿಗೆ ತುಂಬಾ ಇದೆ. ಅಣ್ಣ ಅಂದರೆ ಆಯಿತು, ರಾತ್ರಿ ಕೂಡ ಮಲಗುವಾಗ ಅಣ್ಣ ಎಷ್ಟು ಹೋದರೂ ಕೂಡ ಓಕೆ, ಅಣ್ಣನ ಪಕ್ಕನೇ ಅವಳು ಮಲಗಬೇಕು, ಅಣ್ಣ ಬೇಕು. ಆ ಬಾಂಡಿಂಗ್ ಇರುತ್ತಲ್ಲ, ಅದನ್ನು ನಾವು ಕ್ರಿಯೇಟ್ ಮಾಡಬೇಕು. ಯಾಕೆಂದರೆ ಈಗ 2-3 ಇಯರ್ಸ್ ಗ್ಯಾಪ್ ಇದ್ದರೆ ಒಟ್ಟೊಟ್ಟಿಗೆ ಬೆಳೆದು ಬಿಡ್ತಾರೆ, ಬಟ್ 6 ಇಯರ್ಸ್ ಗ್ಯಾಪ್ ಇದೆ. ಸೊ ನಾವು ಕೂಡ ಅಲ್ಲಿ ಸ್ವಲ್ಪ ಪ್ರೆಷರ್ ಹಾಕಬೇಕು, ನಾವು ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಇಬ್ಬರು ಒಟ್ಟಿಗೆ ಆಡಿ, ಒಟ್ಟಿಗೆ ಆಡಿ, ಒಟ್ಟಿಗೆ ಇದು ಮಾಡಿ ಅಂತ ಜೊತೆ ಜೊತೆಗೆ ಅವ್ರ ಜೊತೆಗೆ ಕುಳಿತು ನಾವು ಅದನ್ನು ಆ ಬಾಂಡಿಂಗನ್ನು ಬೆಳೆಸೋದು ಅನಿವಾರ್ಯ.
ಬೆಳೀತಾ ಇದೆ. ಹೋಪ್ಫುಲಿ ಸಮೃದ್ಧಿ ಕೂಡ ಸ್ವಲ್ಪ ದೊಡ್ಡ ಆದಂತೆ ಬೆಳಿಬೋದು.